ಟೂರ್ ಅಂದರೆ ಒಂದು ಖಚಿತವಾದ ಒಂದು ಪ್ರಸಿದ್ಧ ಜಾಗಗಳಿರ್ತದೆ ಮತ್ತು ಮನರಂಜನೆಗಾಗಿ ಹೋಗ್ತಾರೆ ಇಲ್ಲಿ ಭಾಳ. ಟ್ರಾವೆಲಿಂಗ್ ಹಾಗಲ್ಲ, ಒಂದು ಅನುಭವ ಹುಡುಕೊಂಡು ಹೋಗ್ತೀವಿ ನಾವು ಮತ್ತು ಅನಿರೀಕ್ಷಿತವಾದ ಭಾಳ ಇರುತ್ತೆ ಅಲ್ಲಿ. ಅಂತಿಮವಾಗಿ ಪ್ರವಾಸಕ್ಕೆ ಸ್ಮೃತಿನಲ್ಲಿ ಉಳಿಯೋದು ಜನ ಮತ್ತು ಅವ್ರ ಜೊತೆಗಿನ ನಮ್ಮ ಮಾತುಕತೆ ಮತ್ತು ಅನುಭವಗಳು. ಪಾನ್ ಬಿಡ ಅಂಗಡಿ ಥರ ಚಿಕನ್ ಒಬ್ಬ ಹೆಂಗಸು ಅಲ್ಲಿ ನೋಡ್ಕೊಳ್ತಾ ಇದ್ಲು. ನಾವು ನೋಡ್ತಾ ಅವಳು ನೋಡಿಬಿಟ್ಟು ಸ್ಮೈಲ್ ಮಾಡಿದ್ವಿ. ಆಗ ಅವಳು ಪಾಕಿಸ್ತಾನಿ ಅಂತಂದ್ಲು, ನೋ ಹಿಂದೂಸ್ತಾನಿ ಅಂದ್ವಿ. ಬಂಗಾಲದಲ್ಲಿ ಕಲ್ಚರ್ ಅಂದರೆ ಅವರು ಪಕ್ಕದಲ್ಲಿ ಮನೆ ಪಕ್ಕದಲ್ಲಿ ಕೊಳಗಳನ್ನು ಅವರು ಸಾಕು, ಅದರಲ್ಲೇ ಸ್ನಾನ ಮಾಡ್ತಾರೆ, ಅಲ್ಲಿ ನೀರು ತಗೊಳ್ತಾರೆ, ಅದರಲ್ಲಿ ಮೀನು ಹಿಡಿತಾರೆ, ಮೀನು ಸಾಕ್ತಾರೆ. ಯಾತ್ರೆಗಳು ಕಲಿಸಿರೋ ದೊಡ್ಡ ಪಾಠ ಅಂದರೆ ಎಲ್ಲಿ ಹೋದರೂ ಮನುಷ್ಯರು ಮನುಷ್ಯರೇ ಅಂತ ಅಂತಿಮವಾಗಿ. ಸಾಮಾನ್ಯವಾಗಿ ನಾನು ನನ್ನ ಜೀವನ ಸಂಗಾತಿ ಬಾನು ಜೊತೆಗೆ ಮತ್ತು ಅನೇಕ ಸಲ ನನ್ನ ಸ್ಟೂಡೆಂಟ್ಸ್ ಜೊತೆಗೆ ಮತ್ತು ಬಹಳ ಕಡಿಮೆ ಸಲ ನಾನೊಬ್ಬನೇ ದೇಶ ತಿರುಗಕ್ಕೆ ಹೋಗ್ತೀನಿ. ದೇಶ ಅಂದರೆ ಕರ್ನಾಟಕ ಇರಬಹುದು, ಭಾರತ ಇರ್ಬೋದು ಮತ್ತು ವಿದೇಶ ಕೂಡ ಇರಬಹುದು. ಇದು ನಾನು ಟೂರ್ ಅಂತ ಕರೆಯಲ್ಲ. ಟೂರ್ ಅಂದರೆ ಒಂದು ಖಚಿತವಾದ ಒಂದು ಪ್ರಸಿದ್ಧ ಜಾಗಗಳಿರ್ತದೆ ಮತ್ತು ಮನರಂಜನೆಗಾಗಿ ಹೋಗ್ತಾರೆ ಇಲ್ಲಿ ಭಾಳ ಸಲ. ಟ್ರಾವೆಲಿಂಗ್ ಹಾಗಲ್ಲ, ಒಂದು ಅನುಭವ ಹುಡುಕೊಂಡು ಹೋಗ್ತೀವಿ ನಾವು ಮತ್ತು ಅನಿರೀಕ್ಷಿತವಾದ ಭಾಳ ಇರುತ್ತೆ ಅಲ್ಲಿ. ನಿರೀಕ್ಷಿತವಾದ ಸಿಗೋದೇ ಇಲ್ಲ ಮತ್ತು ತುಂಬ ಸಲ ಶಾಕಿಂಗ್ ಆದ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಥವಾ ಅನುಭವನೇ ಆಗಲ್ಲ. ಸೊ ಎಲ್ಲ ಬಗೆಯ ಸಂಭ್ರಮ ಮತ್ತು ನಿರಾಶೆಗಳಿಗೆ ಮತ್ತು ಕಷ್ಟಗಳಿಗೆ ತಯಾರಾಗಿಯೇ ಹೋಗೋ ಏನು ತಿರುಗಾಟ ಇದೆ, ಅದನ್ನು ನಾವು ಟ್ರಾವೆಲಿಂಗ್ ಅಂತ ಕರಿಬೋದು. ಭಾರತವನ್ನು ಬೇರೆ ಬೇರೆ ದೇಶದ ಪ್ರವಾಸಿಗಳು ಬಂದು ತಿರುಗಾಟ ಮಾಡಿದ ವಾಲ್ಯೂಮ್ಸ್ ಇವೆ ನಮ್ಮಲ್ಲಿ. ಪ್ರವಾಸಿ ಕಂಡ ಇಂಡಿಯಾ ಅಂತ ಅವು ನೋಡಿದರೆ ಅವ್ರು ಆ ಕಾಲದಲ್ಲಿ ಫ್ರೆನ್ ಫ್ರಾನ್ಸಿಂದ, ಇಟಲಿಯಿಂದ, ಮಧ್ಯ ಏಷ್ಯಾದಿಂದ, ಸೆಂಟ್ರಲ್ ಏಷ್ಯಾದಿಂದ, ಬೇರೆ ಬೇರೆ ಕಡೆಯಿಂದ ಬಂದ ಜನ ಭಾರತ ತಿರುಗಿ ಹಳ್ಳಿಗಳ ಮೇಲೆಲ್ಲ ಓಡಾಡಿ, ನದಿಗಳನ್ನು ದಾಟಿ, ಅಲ್ಲಿನ ಯುದ್ಧಗಳಲ್ಲಿ ಜೀವ ಉಳಿಸ್ಕೊಂಡು, ಕಳ್ಳರಿಂದ ಜೀವ ಉಳಿಸ್ಕೊಂಡು ಮಾಡಿರೋ ಪಯಣ, ಪಡೆದಿರೋ ಅನುಭವ ದಾಖಲು ಮಾಡಿದರೆ ಅದ್ಭುತ ಅನಿಸುತ್ತೆ ನನಗೆ. ಯಾವಾಗಲೂ ಅಂಥದ್ದೊಂದು ಅಂಥ ಹಾದಿಯಲ್ಲಿ, ಅನಿರೀಕ್ಷಿತವಾದ ಹಾದಿಗಳಲ್ಲಿ ಹೋಗೋದು ಇಷ್ಟ. ಮತ್ತು ಸಾಧ್ಯವಾದಷ್ಟು ಅಲ್ಲಿನ ಜನರನ್ನು, ಹೋದ ಕಡೆ ಜನರನ್ನು, ಅವರ ಕಲ್ಚರ್ನ, ಅವರ ಧರ್ಮನ, ಅವರ ಮನೋಭಾವನ ಅರಿಯೋದಕ್ಕೆ ನಾನು ಟ್ರೈ ಮಾಡ್ತೇನೆ. ಯಾಕಂದರೆ ಅಂತಿಮವಾಗಿ ಪ್ರವಾಸಕ್ಕೆ ನಮ್ಮ ಸ್ಮೃತಿನಲ್ಲಿ ಉಳಿಯೋದು ಜನ ಮತ್ತು ಅವ್ರ ಜೊತೆಗಿನ ನಮ್ಮ ಮಾತುಕತೆ ಮತ್ತು ಅನುಭವಗಳು. ಅಂಥ ಕೆಲವು ವಿಶಿಷ್ಟವಾದ ಅನುಭವಗಳನ್ನು ಈ ಎಪಿಸೋಡಲ್ಲಿ ಶೇರ್ ಮಾಡ್ಬೋದು. ನಾವು ಇಸ್ತಾನ್ಬುಲ್ನಲ್ಲಿ ನಾನು ಬಾನು ಉಳ್ಕೊಂಡಿದ್ವಿ. ಟರ್ಕಿ ನಿಮ್ಗೆ ಗೊತ್ತಿರ್ಬೋದು, ಅರ್ಧ ಏಷ್ಯಾಕ್ಕೆ ಇದೆ, ಸ್ವಲ್ಪ ಭಾಗ ಯುರೋಪಿಗಿದೆ. ಪ್ರಾಸ್ಪರಸ್ ಅಂತ ಒಂದು ಸಮುದ್ರ ಅಡ್ಡ ಬರುತ್ತೆ, ಬ್ಲ್ಯಾಕ್ ಸಿಗೆ ಹೋಗಿ ಸೇರ್ಕೊಳ್ಳುತ್ತೆ ಅದು. ಅದರ ಆಚೆಗಿನ ಭಾಗ ಯುರೋಪಲ್ಲಿದೆ. ನಮ್ಮ ಹೋಟ್ಲು ಆ ಯುರೋಪಿನ ಭಾಗದಲ್ಲಿತ್ತು. ಮೂಲತಃ ಟರ್ಕಿ ಏಷ್ಯಾ ದೇಶ, ಬಟ್ ಅದರ ಒಂದು ಸಣ್ಣ ಭಾಗ ಯುರೋಪಲ್ಲಿದೆ. ನಮ್ಮ ಪ್ರವಾಸ ಅಥವಾ ತಿರುಗಾಟ ಮುಗಿದು ನಾವು ಹೋಟ್ಲಿಗೆ ಬಂದಿದ್ವಿ. ಇನ್ನೂ ಸಮಯ ಇತ್ತು, ಬೇಗ ಬಂದುಬಿಟ್ಟಿದ್ವಿ. ನಾನು ಬಾನು ಹೇಳ್ದೆ, ನಡಿ ಇವತ್ತು ಸುಮ್ಮನೆ ಬೀದಿ ತಿರುಗೋಣ ಅಂತ. ನೀವು ಜಗತ್ತಿನ ಭಾಳ ಸುಂದರವಾದ ನಗರಗಳಲ್ಲಿ ಇಸ್ತಾನ್ಬುಲ್ ಒಂದು. ಯಾಕಂದರೆ ಏಳು ಎಂಟು ಬೆಟ್ಟಗಳ ಮೇಲಿದೆ ಅದು, ಬೆಟ್ಟಗಳ ಮೇಲೆ ಇದೆ ಅದು. ಹೀಗಾಗಿ ಅಲ್ಲಿ ಎಲ್ಲ ಬೀದಿಗಳಲ್ಲಿ ತಿರುಗಾಡಬೇಕು ಅಂದರೆ ನೀವು ಬೆಟ್ಟ ಹತ್ತಬೇಕು, ಅಲ್ಲದ್ರೆ ಇಳಿಬೇಕು. ಸೊ ನಮ್ಮ ಹೋಟ್ಲ್ ಹಿಂದ್ಗಡೆ ಬೆಟ್ಟ ಎತ್ತರ ಇತ್ತು. ಅದರಲ್ಲಿ ಸುಮ್ಮನೆ ಒಂದು ಸಣ್ಣ ಹಾದಿನಲ್ಲಿ ಹೋಗ್ತಾ ಇದ್ವಿ. ಹೋಗ್ತಿರುವಾಗ ಒಂದು ಸಣ್ಣ ಅಂಗಡಿ, ಗೂಡಂಗಡಿ ಥರ, ಅಲ್ಲಿನ ಪ್ರಸಿದ್ಧ ಊಟ ಅಥವಾ ತಿನಿಸು, ಟರ್ಕಿಶ್ ತಿನಿಸು ಡೋನರ್ ಕಬಾಬ್ ಅಂತ. ಚಿಕನ್ ಅಂದರೆ ಸುತ್ತಮುತ್ತ ಬೆಂಕಿಗೆ ಒಂದು ಮಾಂಸವನ್ನು, ಮಾಂಸದ ದೊಡ್ಡ ಒಂದು ಮುದ್ದೆಯನ್ನು ಹುರಿತಾ ಇರ್ತಾರೆ ಮತ್ತು ಅದರ ಮೇಲ್ಭಾಗವನ್ನು ಕತ್ತಿಯಿಂದ ಕೆತ್ತಿ ಕೆತ್ತಿ ಕೊಡ್ತಾರೆ. ಡೋನರ್ ಕಬಾಬ್ ಒಂದು ಸಣ್ಣ ಅಂಗಡಿ, ಡೋನರ್ ಕಬಾಬ್ ಇಟ್ಕೊಂಡಿದ್ದು. ನಮ್ಮಲ್ಲಿ ಬೀಡ ಅಂಗಡಿ, ಪಾನ್ ಬೀಡ ಅಂಗಡಿ ಥರ ಚಿಕ್ಕ ಅಂಗಡಿ. ಒಬ್ಬ ಹೆಂಗಸು ಅಲ್ಲಿ ನೋಡ್ಕೊಳ್ತಾ ಇದ್ಲು. ನಾವು ನೋಡ್ತಾ ಅವಳು ನೋಡಿಬಿಟ್ಟು ಸ್ಮೈಲ್ ಮಾಡಿದ್ವಿ. ಆಗ ಅವಳು ಪಾಕಿಸ್ತಾನಿ ಅಂತಂದ್ಲು. ನೋ, ಹಿಂದೂಸ್ತಾನಿ ಅಂದ್ವಿ. ಯಾಕಂದರೆ ಈ ರಾಜಕೀಯವಾಗಿ ನಾನಾ ಕಾರಣಕ್ಕಾಗಿ ಎರಡು ದಾಯಾದಿಗಳ ಕಲಹ ಥರ ಒಂದು ಸಂಬಂಧ ಇದೆಯಲ್ಲ ಭಾರತದ ಮತ್ತು ಪಾಕಿಸ್ತಾನದ್ದು. ನೀವು ವಿದೇಶಿಗಳಿಗೆ ಹೋದರೆ ನಾವು ನಮ್ಮೆಂಬರ್ ನಮ್ಮ ಎಲ್ಲರ ಮುಖಚರ್ಯಗಳು ಒಂದೇ, ನಮ್ಮ ಮಾತು ಉರ್ದು ಅಥವಾ ನಮ್ಮ ಊಟದ ಅಭಿರುಚಿಗಳೆಲ್ಲ. ಸೊ ಅವ್ರಿಗೆ ಭಾಳ ಕನ್ಫ್ಯೂಷನ್, ಯಾರು ಇಂಡಿಯನ್ಸ್ ಯಾರು ಪಾಕಿಸ್ತಾನಿಯನ್ಸ್. ಮತ್ತು ವಿದೇಶಗಳಲ್ಲಿ ಭಾರತದ ಮತ್ತು ಪಾಕಿಸ್ತಾನದ ಸ್ನೇಹಿತರುಗಳು ಭಾಳ ಹತ್ತಿರ ಆಗಿಬಿಡ್ತಾರೆ ಮತ್ತು ಅವ್ರ ಹೋಟ್ಲಿಗೆ ಇವ್ರು ಹೋಗೋದು, ಇವ್ರ ಹೋಟ್ಲಿಗೆ ಅವ್ರು ಹೋಗೋದೆಲ್ಲ ಮಾಡ್ತಿರ್ತಾರೆ. ಸೊ ನಾವು ಹೇಳಿದ್ವಿ ನಾವು ಹಿಂದೂಸ್ತಾನಿ. ಅವ್ರು ಏನೋ ಟರ್ಕಿನಲ್ಲಿ ಮಾತಾಡಿದ್ರು, ನಮ್ಗೆ ಎಂಥದ್ದು ಗೊತ್ತಾಗಲಿಲ್ಲ. ನಾವು ಹಿಂದಿನಲ್ಲೂ ಉರ್ದು ಇಂಗ್ಲೀಷ್ನಲ್ಲೂ ಮಾತಾಡಿದ್ವಿ, ಅವ್ರಿಗೂ ಗೊತ್ತಾಗಲಿಲ್ಲ. ಕಡೆಗೆ ಆಕೆ ಒಂದು ಮನೆಯಲ್ಲಿದ್ದ ಆ ಎಳೆ ಮಕ್ಕಳನ್ನ ಕರೆದ್ಲು. ಅವು ಕಾನ್ವೆಂಟ್ಗೆ ಹೋಗೋ ಚೂರು ಇಂಗ್ಲೀಷ್ ಗೊತ್ತಿತ್ತು. ಅವು ಬಂದು ನಮ್ಮ ಹರ್ಕು ಮುರ್ಕು ಇಂಗ್ಲೀಷನ್ನು ಟರ್ಕಿಗೆ, ಅವಳ ಮಾತುಕತೆನ ಇಂಗ್ಲೀಷಿಗೆ ಅನುವಾದ ಮಾಡಿದ್ವು. ಎಷ್ಟು ಮಕ್ಕಳು, ಏನು ಮಾಡ್ತಾರೆ ಎಲ್ಲ ಕೇಳಿದ್ವು. ನಾವು ಕೇಳಿದ್ವಿ, ಮೊಮ್ಮಕ್ಕಳ ಅಂತೆಲ್ಲ ಕೇಳಿದ್ವಿ. ಅವಳೊಂದು ಮಾತಾಡ್ತಾ ಮಾತಾಡ್ತಾ ಆ ಡೋನರ್ ಕಬಾಬ್ನ ಕತ್ತಿನ ತಗೊಂಡು ಕಟ್ ಮಾಡಿ ಎರಡು ಸಣ್ಣ ಪ್ಲೇಟಲ್ಲಿ ಹಾಕಿ ನಮಗೆ ಒಂದು ಸ್ಟೂಲ್, ದೊಡ್ಡ ಹೋಟ್ಲಲ್ಲ ಅದು, ಗೂಡಂಗಡಿ ಕೊಟ್ಟರು. ನಾವು ತಿಂದು ಎಷ್ಟು ಅಂತ ಕೇಳಿದ್ವಿ. ನೋ ನೋ ಮನಿ, ನೋ ಮನಿ ಅಂತ. ಸೊ ನಾವು ವಿಶ್ ಮಾಡಿ ಆ ಮಕ್ಕಳಿಗೆ ಕೂಡ ವಿಶ್ ಮಾಡಿ ವಾಪಸ್ ಬಂದ್ವಿ. ನನಗೆ ಆ ಟರ್ಕಿಯ ಸುಪ್ರಸಿದ್ಧ ಅರಮನೆ, ಅಲ್ಲಿನ ಕಡಲಿನಲ್ಲಿ ಹಡಗಿನಲ್ಲಿ ಪ್ರಯಾಣ ಮಾಡಿದ್ದು, ಅದ್ಭುತವಾದ ಒಂದು ನಗರ. ನೊಬೆಲ್ ಪ್ರಶಸ್ತಿ ಪಡೆದ ಲೇಖಕ ಅಲ್ಲಿ ಇದ್ದಾನೆ. ಆದರೆ ನಂಗೆ ಟರ್ಕಿ ನೆನಪುಳಿಯೋದು ಈ ಥರದ ಒಂದು ನೆನಪುಗಳಿಂದ. ಸೊ ನನಗೆ ಆ ಘಟನೆ ಯಾವುದೇ ದೇಶದಿಂದ, ಯಾವುದೇ ಭಾಷೆಯಿಂದ, ಯಾವುದೇ ಧರ್ಮದಿಂದ ಹೋದರೂ ಅಂತಿಮವಾಗಿ ಹ್ಯೂಮನ್ ಬೀಯಿಂಗ್ಸ್ ಇದ್ದೀವಲ್ಲ ನಾವು, ಪರಸ್ಪರ ಸ್ಮೈಲ್ ಮಾಡೋದು, ಶೇರ್ ಮಾಡೋದು, ಸಂತೋಷ ಅಥವಾ ದುಃಖನ ಶೇರ್ ಮಾಡೋದು ಇದೇ ಇರ್ತದೆ ಅಂಥೇಳಿ ನನಗೆ ಯಾವಾಗಲೂ ಈ ಈ ಈ ಯಾತ್ರೆಗಳು ಕಲಿಸಿರೋ ದೊಡ್ಡ ಪಾಠ ಅಂದರೆ ಎಲ್ಲಿ ಹೋದರೂ ಮನುಷ್ಯರು ಮನುಷ್ಯರೇ ಅಂತ ಅಂತಿಮವಾಗಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಾನು ಬೇರೆ ಬೇರೆ ಸಂಶೋಧನಾ ಕಾರಣ ಕಾರಣಕ್ಕಾಗಿ ಕೂಡ ಅನೇಕ ಕಡೆ ಪ್ರವಾಸ ಮಾಡ್ತಾಯಿದ್ದೆ. ಉದಾಹರಣೆಗೆ ನಾನು ಗುರುಪಂಥಗಳ ಮೇಲೆ ರಿಸರ್ಚ್ ಮಾಡುವಾಗ ಕೋಲಾರದ ಶ್ರೀನಿವಾಸಪುರ ಅಂತ ಒಂದು ತಾಲೂಕಲ್ಲಿ ಒಂದು ಸಣ್ಣ ಹಳ್ಳಿ, ಅಲ್ಲಿ ಒಬ್ಬ ನಾರಾಯಣಮ್ಮ ಅಂತ ಒಬ್ಬ ಹೆಣ್ಮಗಳು ಅದ್ಭುತವಾಗಿ ಹಾಡ್ತಾಳೆ ತೆಲುಗಿನಲ್ಲಿ ತತ್ವಪದ, ಅಚಲ ತತ್ವಪದಗಳನ್ನು ಹಾಡ್ತಾಳೆ, ಕೈವಾರ ತಾತಯ್ಯನ ತತ್ವಪದಗಳನ್ನು ಹಾಡ್ತಾಳೆ. ಅವಳ ಭೇಟಿಗಾಗಿ ಹೋಗಿದ್ವಿ ನಾವು. ಹೋದರೆ ಅವಳು ಇರಲಿಲ್ಲ ಮನೆಯಲ್ಲಿ. ಎಲ್ಲೋಗಿದ್ದಾಳೆ ಅಂದರೆ ರೇಷ್ಮೆ ಗೂಡು ಬಿಡ್ಸೋಕ್ಕೆ ಹೋಗಿದ್ಲು ಅಂತ. ನಾವು ಅವಳು ಬರೋವರೆಗೂ ಕಾದ್ವಿ. ಬಂದು ಅವಳು ಸಂಜೆ, ಕೂಲಿ ಹೆಣ್ಮಗಳು, ಮೈಯೆಲ್ಲ ಬೆವರಿತ್ತು, ಸುಸ್ತಾಗಿದ್ಲು. ಮತ್ತು ಆಮೇಲೆ ಬಂದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಕೈಕಾಲು ಮುಖ ತಗೊಂಡು ನಮಗೆ ಚಹಾ ಕೊಟ್ಟು ಆಮೇಲೆ ಹಾಡೋಕ್ಕೆ ಶುರು ಮಾಡಿದ್ಲು. ನಾನು ಅನೇಕ ಕಡೆ ತತ್ವಪದಗಳನ್ನು ಕೇಳೋಕ್ಕೆ ಅಂತ ಹೋದಾಗ ಅಥವಾ ಈ ಗುರುಭಕ್ ಗುರು ಗುರು ದೀಕ್ಷೆ ತಗೊಂಡಿರೋ ಜನರನ್ನ, ಸಾಧಕರನ್ನ ನೋಡ ನೋಡೋಕ್ಕೆ ಹೋದಾಗ ಅವರೆಲ್ಲರೂ ಬಹಳ ದುಡಿಮೆ ಮಾಡೋರು. ಬೆಜ್ಜಿಹಳ್ಳಿ ಅಂತ ಒಂದು ಶಿರಾ ತಾಲೂಕಲ್ಲಿ ಆ ಹಾಡುಗಾರನ ಭೇಟಿ ಮಾಡೋಕ್ಕೆ ಹೋಗಿದ್ವಿ. ಅವರೆಲ್ಲರೂ ಶೇಂಗಾ ಬಿಡ್ಸೋಕ್ಕೆ ಹೋಗಿದ್ದರು. ಅದೇ ಕೈಯೆಲ್ಲ ಧೂಳಾಗಿದೆ, ಬೆವತಿದ್ದಾರೆ ಬಿಸಿಲಲ್ಲಿ, ಮತ್ತು ಬಂದು ಹಾಡಿದರು.
ನನಗೆ ಈ ಹಾಡು ಹುಟ್ಟುವ ಹಿಂದೆ ಇರುವ ಬೆವರಿದೆಯಲ್ಲ, ದುಡಿಮೆ ಮತ್ತು ಮಹಿಳೆಯರವರು ಮತ್ತು ಅವರೆಲ್ಲರಿಗೂ ಒಂದು ಫಿಲಾಸಫಿಯ ಹಿನ್ನೆಲೆ ಇದೆ. ಅವರೆಲ್ಲರೂ ಮಾತಾಡುವಾಗ ಎಷ್ಟು ಆಳವಾಗಿ ಫಿಲಾಸಫಿಕಲ್ ಆಗಿ ಮಾತಾಡ್ತಾಯಿದ್ರು, ತಾವು ಏನು ದೀಕ್ಷೆ ತೊಗೊಂಡಿದ್ದೀವಿ ಅಂತ. ಸೊ ನನಗೊಂದು ದೊಡ್ಡ ಜ್ಞಾನೋದಯ ಏನಂದರೆ, ನಮ್ಮ ದೇಶದಲ್ಲಿ ಅನೇಕ ಪೀಪಲ್ಸ್ ಫಿಲಾಸಫಿ ಅಂತ ಯಾವುದನ್ನು ಕರಿತೀವಿ, ಅಲ್ಲಿ ಅಲ್ಲಿ ಕಾವ್ಯ ಇದೆ, ಅಲ್ಲಿ ಸಂಗೀತ ಇದೆ, ದುಡಿಮೆ ಕೂಡ ಇದೆ ಮತ್ತು ಸ್ತ್ರೀ ಇದ್ದಾಳೆ ಅಂತ. ಇವತ್ತಿಗೂ ಆ ಪುಸ್ತಕ ಬರೆಯುವಾಗ ನನಗೆ ಆ ಹೆಣ್ಮಕ್ಳು ನೆನಪಾಗ್ತಾರೆ. ಸಿಂದಗಿ ತಾಲೂಕಲ್ಲೂ ಹಾಗೆ ಒಬ್ಬಳು ಇಮಾಮ್ ಬಿ ಅಂತ ಅದ್ಭುತವಾಗಿ ಹಾಡವಳು. ಅವಳು ಕಷ್ಟಪಟ್ಟು ಬಂದಿದ್ಲು, ಯಾಕಂದರೆ ಅವಳಿಗೆ ಎಂಟು ಹಾಡುಗಳಿದ್ದು, ಹಾಡು ಮೇಯ್ಸಕ್ಕೆ ಹೋಗಳು ಅವಳು. ಅವಳ ಗಂಡ ಅವಳನ್ನು ಬಿಟ್ಟಿದ್ದ ಅಥವಾ ಇವಳೇ ಅವಳ ಗಂಡನ ಬಿಟ್ಟಿರಬೇಕು, ಒಂದು ಬಹುಶಃ ಸೋಮಾರಿ ಇರ್ಬೋದು. ಅವಳು ಸ್ವಲ್ಪ ಹೊತ್ತು ಹಾಡು ಹಾಡಿಬಿಟ್ಟು ಹೊಟ್ಟೋಗ್ಬಿಟ್ಲು, ಯಾಕಂದರೆ ನನ್ನ ಹಾಡುಗಳ ಮೇಯಕ್ಕೆ ಹೋಗಬೇಕು ಅಂತ. ಅವಳ ಫೋಟೋವನ್ನು ನಾನು ಆ ಪುಸ್ತಕದ ಹಿಂಭಾಗಕ್ಕೆ ಹಾಕಿದ್ದೇನೆ, ತತ್ವಪದ ಹಾಡ್ತಾಳೆ ಇಮಾಮ್ ಬಿ ಅಂತ. ಸೊ ನಾನು ಕ್ಷೇತ್ರ ಕಾರ್ಯಕ್ಕೆ ಅಂತ ಹೋದಾಗ, ರಿಸರ್ಚ್ಗಂತ ಹೋದಾಗ, ಈ ದುಡಿಮೆ, ಫಿಲಾಸಫಿ, ಕಾವ್ಯ, ಸಂಗೀತ ಮತ್ತು ದೊಡ್ಡ ಅನುಭವ ಲೋಕ ಇರೋದು ಅತ್ಯಂತ ಕುಗ್ರಾಮ ಅನ್ಸ್ಕೊಳ್ಳೋ ಹಳ್ಳಿಗಳಲ್ಲಿ ಅಂತ. ಸೊ ನಾವು ಯೂನಿವರ್ಸಿಟಿಯಿಂದ ಯಾವುದೊಂದು ಜ್ಞಾನವನ್ನು ಸೃಷ್ಟಿ ಮಾಡ್ತೀವಿ ಅಂತ ಕರಿತೀವೋ ಅಂದ್ಕೊಂಡಿದ್ದೀವೋ, ಆ ಜ್ಞಾನ ಅಲ್ಲಿ ಈಗಾಗಲೇ ಇದೆ, ಅದು ದುಡಿಮೆಯ ಭಾಗವಾಗಿದೆ ಅಂತ. ಅದು ನನಗೆ ಯಾವಾಗಲೂ ಹಾಂಟ್ ಮಾಡ್ತಾ ಇರುತ್ತೆ. ಪ್ರವಾಸಗಳಲ್ಲಿ ಒಂದು ಅನಿರೀಕ್ಷಿತವಾದ ಅನುಭವಗಳಿಗೆ ಕೂಡ ನಾನು ತಯಾರಿರಬೇಕು. ನಾನು ಬಾಂಬೆಯಲ್ಲಿ ಅಲ್ಲಿನ ದಲಿತ ಸಮುದಾಯ ಹೇಗೆ ಬಾಬಾ ಸಾಹೇಬರ ಪ್ರೇರಣೆಯಿಂದ ಬುದ್ಧಿಸ್ಟ್ ಆಗಿದ್ದಾರೆ ಅದನ್ನು ಅಧ್ಯಯನ ಮಾಡೋಕ್ಕೆ ಅಂತ ಹೋಗಿದ್ದೆ. ಬಹುಶಃ ಪನ್ವೇಲ್ ಏರಿಯಾ ಇರಬಹುದು ಬಾಂಬೆಯಲ್ಲಿ. ಅಲ್ಲಿ ದಲಿತರ ಕೇರಿಗಳಿಗೆ ನಾನು ಹೋದೆ. ಅವರು ಹೇಗೆ ಬುದ್ಧಿಸ್ಟ್ ಆಚರಣೆಗಳನ್ನು ಮಾಡ್ತಾರೆ, ಬಾಬಾ ಸಾಹೇಬ್ ಜಯಂತಿನ ಹೇಗೆ ಮಾಡ್ತಾರೆ, ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಹೇಳ್ತಾಯಿದ್ರು. ನಾನು ಮಾತುಕತೆಯಲ್ಲಿ ಮಹಾರಾಷ್ಟ್ರದಲ್ಲಿ ಮಹಾರರು ಬಿಟ್ಟು ಬೇರೆ ಇನ್ಯಾವ ಸಮುದಾಯ ಬುದ್ಧಿಸಮ್ ತಗೊಂಡಿದೆ, ಸ್ವೀಕಾರ ಮಾಡಿದೆ ಅಂತ ಕೇಳಿದೆ. ನನಗೆ ತಕ್ಷಣ ಕೋಪ ಬಂದುಬಿಡ್ತು. ಯಾಕೆಂದರೆ ಆ ಮಹಾರ್ ಶಬ್ದ ತುಂಬ ಅಸಹನೆ, ಅಥವಾ ಅವ್ನಿಗೆ ಭಾಳ ನಾವು ನಾವು ಬಿಟ್ಟು ಬುದ್ಧಿಸ್ಟ್ ಆಗಿದ್ದೀವಿ, ಆದರೂ ಜನ ಮಹಾರ್ ಅಂತ ಕರೀತಾರಲ್ಲ. ಅವ್ನು ಹೇಳಿದ, ನೀನು ಬಹಳ ದೂರದಿಂದ ಬಂದಿದ್ದೀಯಾ, ಬುದ್ಧಿಸಮ್ ಅಧ್ಯಯನ ಮಾಡೋಕ್ಕೆ ಬಂದಿದ್ದೀಯಾ, ಹೀಗಾಗಿ ಸುಮ್ಮನೆ ಇದ್ದೀನಿ. ಬೇರೆಯವರು ಯಾರಾದರೂ ಈ ಶಬ್ದ ಬಳಸಿದರೆ ಕಿವಿ ಕೆಳ ಕೆಳಗಡೆ ಸರಿಯಾಗಿ ಒಂದು ಹೊಡೆತ ಹೊಡಿತಾ ಇದ್ದೆ ಅಂತ ಹೇಳ್ದ. ಅವನಿಗೆ ಕೋಪ ಬಂದಿತ್ತು. ನಾನು ಕ್ಷಮೆಯನ್ನು ಕೇಳಿದೆ. ಅಂದರೆ ನಾವು ಅನೇಕ ಸಲ ಈ ಥರ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿನ ಕಲ್ಚರ್ ನಮ್ಗೆ ಗೊತ್ತೇ ಇರೋಲ್ಲ, ನಾವು ಯಾವುದೊಂದು ಶಬ್ದ ಬಳಸ್ಬಿಡ್ತೀವಿ. ಅವ್ರಿಗೆ ಮಹಾರ್ ಅನ್ನೋದು ಅಷ್ಟು ಇಷ್ಟ ಇಲ್ಲ. ಮತ್ತು ಅಂಬೇಡ್ಕರ್ ಹೆಸರನ್ನು ನೀವು ಅಂಬೇಡ್ಕರ್ ಅಂತ ಹೇಳೋಂಗಿಲ್ಲ, ಬಾಬಾ ಸಾಹೇಬ್ ಅಂತಲೇ ಹೇಳಬೇಕು. ಇದು ನಮ್ಗೆ ಎಷ್ಟು ದೊಡ್ಡ ಒಂದು ವಿನಯವನ್ನು ಕಲಿಸುತ್ತೆ ತಿರುಗಾಟ ಮಾಡೋರಿಗೆ, ಸಂಶೋಧನೆ ಮಾಡೋರಿಗೆ. ಅಂದರೆ ಒಂದು ಒಂದು ಪ್ರದೇಶಕ್ಕೆ ಹೋಗಿ ಅಧಿಕಾರಸ್ಥ ವಾಣಿಯಿಂದ ಅವರ ಅವ್ರನ್ನ ಇಂಟರ್ವ್ಯೂ ಮಾಡ್ತೀವಿ ಅನ್ನೋದಿದೆಯಲ್ಲ, ಅದು ಬಹಳ ತಪ್ಪು. ಅನೇಕ ಸಲ ನಾವು ಆ ಕಲ್ಚರ್ನ ತಿಳಿಬೇಕಾಗ್ತದೆ. ಮತ್ತು ಅನಿರೀಕ್ಷಿತವಾದ ಅವರ ಕೋಪತಾಪಗಳಿಗೆ, ಅವರ ಸಂತೋಷಗಳಿಗೆ ಹೇಗೆ ಅವರು ನಮ್ಮನ್ನು ಆತಿಥ್ಯದಿಂದ ಮುಳುಗಿಸ್ತಾರೋ ಅಷ್ಟೇ ಸಿಟ್ಟು ಬಂದರೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಇದು ಪ್ರವಾಸಗಳಲ್ಲಿ ಯಾವಾಗಲೂ ನಮಗೆ ಸಾಧ್ಯ ಆಗುತ್ತೆ. ಅನೇಕ ಕಡೆ ನಾನು ಪ್ರವಾಸ ಮಾಡುವಾಗ ದುರ್ಗಮವಾದ ಕಾಡಲ್ಲಿ ಹೋಗಬೇಕಾಗ್ತಿತ್ತು. ಸಾಧ್ಯವಾದಾಗೆಲ್ಲ ನಾನು ಬಾನು ಜೊತೆಯಲ್ಲೇ ಹೋಗ್ತಾ ಇದ್ವಿ. ಉದಾಹರಣೆಗೆ ಹಂಡಿ ಬಡಗನಾಥ ಅಂತ ಒಂದು ಜಾಗ ಇದೆ, ದಟ್ಟವಾದ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿದೆ. ಧಾರವಾಡ ಮತ್ತು ಗೋವಾ ಕಾಡುಗಳ ನಡುವೆ ಇದೆ ಅದು. ಹಂಡಿ ಬಡಗನಾಥ ಎಂಬ ಒಬ್ಬ ಮುಸ್ಲಿಂ ಸೂಫಿ, ಬಹುಶಃ ಆಫ್ಘಾನಿಸ್ತಾನದಿಂದ ಬಂದವನು, ಅಲ್ಲಿ ನೆಲೆಸ್ ನೆಲೆಸಿದ್ದ ಅಂತ ನಾಥಮಠ ಅದು. ಅಲ್ಲಿ ನಾಥ ಯತಿಗಳಿಗೆ ಪೀರ್ ಅಂತಲೇ ಕರೀತಾರೆ, ಪೀರ್ ಅಂತಲೇ ಕರೀತಾರೆ. ನಾವು ಹೋದಾಗ ಪೀರ್ ಶೇರ್ನಾಥ್ ಅಂತ ಇದ್ದರು. ಬಟ್ ಆ ಆ ಮಠಕ್ಕೆ, ಆ ಆಶ್ರಮಕ್ಕೆ ಹೋಗಬೇಕಾದ್ರೆ ನೀವೊಂದು ಏಳೆಂಟು ಅಥವಾ ಒಂದು ಹತ್ತು ಕಿಲೋಮೀಟ್ರ್ ಕಾಡಲ್ಲಿ ನಡಿಬೇಕು. ಅದು ನಿಷೇಧಿತ ಕಾಡು ಮತ್ತು ಹುಲಿಯ ಕಾಡು, ಹುಲಿಯ ಆವಾಸದ ಸ್ಥಾನ. ಯಾವಾಗಾದರೂ ಹುಲಿ ನಮಗೆ ಅಡ್ಡ ಬರ್ಬೋದಾದ ಜಾಗ. ಬಟ್ ಒಂದು ಒಂದು ಕೆಟ್ಟ ಧೈರ್ಯದಲ್ಲಿ ನಾವು ಹೋದ್ವಿ. ಬಹಳ ಸುಂದರವಾದ ನಡಿಗೆ. ನನಗಿವತ್ತು ಆ ಪುಸ್ತಕ ಬರೆಯುವಾಗ ನಾನು ಬಾನು ಜೊತೆಗೆ ಆ ಕಾಡಲ್ಲಿ ಹೋಗಿದ್ದು ಮತ್ತು ಆ ಕಾಡಲ್ಲಿ ಒಂಟಿಯಾಗಿರೋ ಆಶ್ರಮ, ಅಲ್ಲಿದ್ದ ಎತ್ ಆ ಯೋಗಿಗಳನ್ನು ಭೇಟಿ ಮಾಡಿದ್ದು, ರಾತ್ರಿಯಲ್ಲಿ ಉಳಿದಿದ್ದು, ಅದೆಲ್ಲ ನನಗೆ ನೆನಪಾಗ್ತದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ತಿರುಗಾಟದಲ್ಲಿ ದೊಡ್ಡ ಅನುಭವ ಏನು ಅಂತಂದರೆ, ಭಾಷೆ, ಧರ್ಮ, ನಮ್ಮ ಪ್ರದೇಶ ಯಾವುದು ಗೊತ್ತಿಲ್ಲದೆ ಅಪರಿಚಿತರಾಗಿ ಹೋಗೋದು ನಮ್ಮನ್ನು ಜನ ಸ್ವೀಕಾರ ಮಾಡೋ ವಿಧಾನ. ಶಾಕ್ತ ಪಂಥದ ಅಧ್ಯಯನ ಮಾಡುವಾಗ ನಾನು ಅತ್ಯಂತ ಹೆಚ್ಚು ಕೆಲಸ ಮಾಡಿದ್ದು, ತಿರುಗಾಟ ಮಾಡಿದ್ದು ಬೆಂಗಾಲ್ನಲ್ಲಿ, ಅಸ್ಸಾಂನಲ್ಲಿ ಮತ್ತು ತ್ರಿಪುರಾದಲ್ಲಿ, ನೇಪಾಳದಲ್ಲಿ, ಈ ನಾಲ್ಕು ಭಾಗದಲ್ಲಿ. ಒಂದು ಏನಂದರೆ, ದೇವಿ ದಾಕ್ಷಾಯಣಿ ಯಜ್ಞಕುಂಡದಲ್ಲಿ ಬಿದ್ದ ಮೇಲೆ ಶಿವ ಅವಳನ್ನು ಆ ಶವವನ್ನು ಹೊತ್ಕೊಂಡು ಹೋಗ್ತಾ ಇದ್ದ. ಆಮೇಲೆ ವಿಷ್ಣು ಆ ಸತಿಯ ಮೋಹವನ್ನು ಬಿಡಿಸ್ಬೇಕು ಶಿವನಿಗೆ ಶಿವಗೆ ಶಿವನಿಗೆ ಅಂಥೇಳಿ ಅವಳನ್ನು, ಅವಳ ದೇಹವನ್ನು ತುಂಡು ತುಂಡು ಮಾಡ್ತಾನೆ. ಅವಳ ಕಿವಿ ಆಭರಣ ಬಿದ್ದ ಜಾಗ ಮಣಿಕರ್ಣಿಕ, ಕಾಶಿಯಲ್ಲಿದೆ. ಹೀಗೆ ಅವಳ ಯೋನಿ ಬಿದ್ದ ಜಾಗ ಕಾಮಾಖ್ಯ ಅಸ್ಸಾಂನಲ್ಲಿದೆ. ಹೀಗೆ ಅವಳ ಬೇರೆ ಬೇರೆ ಅಂಗಾಂಗಗಳು ಬಿದ್ದ ಜಾಗಗಳೇ ಶಾಕ್ತ ಕೇಂದ್ರಗಳು. ಕೊಂಕಾಳಿ ತಲಾವ್ ಅಂತ ಒಂದು ಊರಿದೆ, ಅದು ಬೆಂಗಾಲ್ನಲ್ಲಿದೆ. ಅದು ಅತ್ಯಂತ ದುರ್ಗಮವಾದ ಒಂದು ಜಾಗದಲ್ಲಿರೋ ಹಳ್ಳಿ. ಕೊಂಕಾಲ್ ಅಂದರೆ ಕಂಕಾಳ ಅಥವಾ ಅಸ್ಥಿಪಂಜರ, ದೇವಿಯ ಅಸ್ಥಿಪಂಜ ಪಂಜರ ಬಿದ್ದ ಜಾಗ. ನಾವು ಶಾಂತಿನಿಕೇತನದಲ್ಲಿ ಉಳ್ಕೊಂಡಿದ್ವಿ, ರವೀಂದ್ರನಾಥ್ ಠಾಗೂರರ ಶಾಂತಿನಿಕೇತನದಲ್ಲಿ ವಸತಿ ಅಲ್ಲಿ ಮಾಡಿದ್ವಿ. ಮತ್ತು ಕಂಕಾಳಿತಲ ಬಸ್ ಬಂತು ಹೋದ್ವಿ. ಅದೆಂಥ ಸುಂದರವಾದ ಬಂಗಾಳದ ಹಳ್ಳಿ ಅಂದರೆ ತಾಳೆ ಮರಗಳು. ಅದ್ರ ಅದು ಬಂಗಾಳದಲ್ಲಿ ಕಲ್ಚರ್ ಅಂದರೆ ಅವರು ಪಕ್ಕದಲ್ಲಿ ಮನೆ ಪಕ್ಕದಲ್ಲಿ ಕೊಳಗಳನ್ನು ಅವರು ಸಾಕು, ಅದರಲ್ಲೇ ಸ್ನಾನ ಮಾಡ್ತಾರೆ, ಅಲ್ಲಿ ನೀರು ತಗೊಳ್ತಾರೆ, ಅದರಲ್ಲಿ ಮೀನು ಹಿಡಿತಾರೆ, ಮೀನು ಸಾಕ್ತಾರೆ. ಅತ್ಯಂತ ದುರ್ಗಮವಾದ ಊರು. ಇವತ್ತಿಗೂ ಆ ಇಡೀ ಊರು ಜನ ನನ್ನನ್ನು ಭಾನುವನ್ನು ಸ್ವೀಕಾರ ಮಾಡಿದ್ದು, ಒಂದಿನ ಇಟ್ಕೊಂಡಿದ್ದು, ಅವ್ರಿಗೆ ಗೊತ್ತಿರುವಂಥ ಹಿಂದಿನಲ್ಲಿ ಅವ್ರ ಪಾಪ ಬೆಂಗಾಲಿಗಳು ಎಕ್ಸ್ಪ್ಲೈನ್ ಮಾಡಿದ್ದು. ಮತ್ತೊಂದು ಲಠಾರಿ ಬಸ್ಸು ಅದು ಮತ್ತೆ ಬೆಳಿಗ್ಗೆ ಬಂತು, ಅದರಲ್ಲಿ ನಮಗೆ ಕಳಿಸಿ ಎಲ್ಲರೂ ಒಂದು ಮದುಮಕ್ಕಳನ್ನು ಮದುವೆ ಆದಮೇಲೆ ಕಳಿಸ್ತಾರಲ್ಲ ಆ ಥರ ಕಳಿಸಿದ್ದು. ಸೊ ಆ ಪುಸ್ತಕ ನಾನು ಬರೆಯುವಾಗ ನನಗೆ ಆ ಆ ಹಳ್ಳಿಯ ಜನರ ನೆನಪು, ಎಷ್ಟು ಪ್ರೀತಿಯಿಂದ ಅವ್ರು ನಮಗೆ ಸ್ವಾಗತ ಮಾಡಿದರು, ಇಟ್ಕೊಂಡಿದ್ದರು ಮತ್ತು ಕಳಿಸ್ಕೊಟ್ರಲ್ಲ ಅಂತ ಹೇಳಿ ನೆನಪಿಗೆ ಬರ್ತದೆ. ಇಸ್ತಾನ್ಬುಲ್ನಲ್ಲಿ ಒಂದು ಹೋಟ್ಲ್, ಆ ಹೋಟ್ಲಲ್ಲಿರುವಾಗ ಒಬ್ಬ ತುಂಬ ಮುದ್ದಾದ ಹುಡುಗ, ತುಂಬ ಸುಂದರವಾದ ಹುಡುಗ, ಒಂದು ಹದಿನೆಂಟು ಇಪ್ಪತ್ತು ವರ್ಷ ಇರಬಹುದು. ಅವನು ರೂಮ್ ಬಾಯ್ ಆಗಿದ್ದ. ಮತ್ತು ಅವನ ಮುಖದಲ್ಲಿ ಒಂದು ಬಗೆಯ ಮ್ಲಾನತೆ, ಒಂದು ಏನೋ ದುಃಖ ಅಂತ ಕರಿತೀವಲ್ವ, ಒಂದು ಬಗೆಯ ಖಿನ್ನತೆ ಇತ್ತು. ನಾವು ಆ ಹುಡುಗನ ನಮ್ಮ ಗುಂಪು ಮಾತಾಡ್ತಾ ಇದ್ವಿ ಮತ್ತು ಟಿಪ್ಸ್ ಎಲ್ಲ ಕೊಡುವಾಗ ಕೊನೆಯ ದಿನ, ಯಾಕೆ ನೀನೊಂಥರ ಮುಖದಲ್ಲಿ ಖಿನ್ನತೆ ಇದೆ ಅಂತ ಅವನು ಹೇಳ್ದ, ನಮ್ಮ ಮನೆಗೆ ಬಾಂಬ್ ಬಿದ್ದಿದೆ. ಅವನು ಸಿರಿಯಾದ ಹುಡುಗ, ಅವನು ಸಿರಿಯಾದ ದಮಾಸ್ಕಸ್, ಜಗತ್ತಿನ ಪ್ರಾಚೀನ ನಗರಗಳಲ್ಲಿ ಒಂದು ದಮಾಸ್ಕಸ್ ಮತ್ತು ರೋಮನ್ ಶಿಲ್ಪಗಳಿಗೆ ಪ್ರಸಿದ್ಧವಾದ ನಗರ. ಮಧ್ಯಪ್ರಾಚ್ಯದ ಅನೇಕ ನಗರಗಳು ಯುದ್ಧಗಳಿಂದ ಹೇಗೆ ನಾಗರಿಕತೆಯನ್ನು ಕಟ್ಟಿದ ನಗರಗಳವೆಲ್ಲ ಹೇಗೆ ಧ್ವಸ್ ಉದ್ಧ್ವಸ್ತ ಆಗಿವೆ ಅಂತ ಒಮ್ಮೆ ನೋವಾಗ್ತದೆ. ಕಟ್ಟಡಗಳು ಉದ್ಧ್ವಸ್ತ ಆಗಿರೋದ್ರಲ್ಲಿ ಜನರ ಬದುಕು ಉದ್ಧ ಉದ್ಧ್ವಸ್ತ ಆಗಿದೆ, ಈಗ ಗಾಜಾದಲ್ಲಿ ಆಗ್ತಾ ಇರೋ ಹಾಗೆ. ಸೊ ಆ ಗಿಡೀ ಕುಟುಂಬ ಛಿದ್ರ ಆಗಿದೆ. ಆ ಹುಡುಗ ಹೋಟ್ಲ್ ಬಾಯಾಗಿ ಸೇರಿಕೊಂಡಿದ್ದಾನೆ ಮತ್ತು ಅವನು ಇಂಜಿನಿಯರಿಂಗ್ ಓದಬೇಕು ಅಂತ ಜರ್ಮನಿಗೆ ಹೋಗಬೇಕು. ಯಾಕೆ ನೀನು ರೂಮ್ ಬಾಯ್ ಆಗಿದೆಯಾ ಅಂದರೆ, ನಾನು ಜರ್ಮನಿಗೆ ಹೋಗಿ ಇಂಜಿನಿಯರ್ ಹೋಗಬೇಕು ಓದಬೇಕು, ವಾಪಸ್ ಹೋಗಿ ನನ್ನ ಅಪ್ಪ ಇಲ್ದಿರುವಂತಹ ಈ ಕುಟುಂಬವನ್ನು ನಾನು ನನ್ನ ತಂಗಿಗೆ ಓದಿಸ್ಬೇಕು. ಅಂದರೆ ಭವಿಷ್ಯವೇ ಇಲ್ದಿರೋ ಹಾಗೆ ಹಾಳಾಗಿರೋ ನಗರಗಳಿಂದ ಬಂದ ಮಕ್ಕಳು, ಆ ಟರ್ಕಿಯ ಅರಮನೆ, ಅಲ್ಲಿನ ಸೌಂದರ್ಯ ಎಲ್ಲದರ ನಡುವೆ ಈ ಮಗು ತನ್ನ ಮುಂದಿನ ಬಾಳ್ವೆಯನ್ನು ಕಟ್ಕೊಳ್ಳೋಕ್ಕೆ, ತನ್ನ ಮುಂದಿನ ಕುಟುಂಬನ ಸಂಭಾಳಿಸೋದಕ್ಕೆ ಆ ಹೋಟೆಲಲ್ಲಿ ರೂಮ್ ಬಾಯಾಗಿ ದುಡಿತಾ ಇರೋದು ನೋಡಿ ನಮ್ಮ ಇಡೀ ತಂಡ ನಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಹಣವನ್ನು ಅವನಿಗೆ ಜೋಡಿಸ್ಕೊಟ್ವಿ. ನಾನು ಟರ್ಕಿ ಅಂದಾಗ ಬರೀ ಅಲ್ಲಿನ ಒತ್ತೋಮನ್ ಅದ್ಭುತವಾದ ಅರಮನೆ ಇದೆ ಅದು ಮಾತ್ರ ಅಲ್ಲ, ಈ ಮ್ಲಾನ ಖಿನ್ನತೆ ಇರೋ ಮಗು ಕೂಡ ನನ್ನ ನೆನಪಿಗೆ ಬರುತ್ತೆ. ನಾನು ನೇಪಾಳಕ್ಕೆ ಹೋ ಹೋದಾಗ ಶಾಕ್ತಪಂಥದ ಅಧ್ಯಯನಕ್ಕಾಗಿ ನಾನು ಉಳ್ಕೊಂಡಿದ್ದು ಒಂದು ಶರ್ಮಾ ಅನ್ನುವಂಥ ಒಂದು ಒಬ್ಬರ ಹೋಟ್ಲಲ್ಲಿ. ಬಸ್ ಸ್ಟ್ಯಾಂಡ್ ಇಳಿದೆ, ಅಲ್ಲಿ ಇಳಿದಾಗ ಒಂದು ಹೋಟ್ಲ್ ಕಾಣ್ತು, ಸಣ್ಣ ಗುಡಿಸಲು ಥರ ಇತ್ತು, ಹೋಗಿ ಸೇರಿಕೊಂಡೆ. ಅವನ ಅವನ ಊಟ ಮತ್ತು ವಸತಿ ಎರಡೂ ಕೊಡುವಂಥ ಅವನು. ಅವನು ಅವನ ಹೋಟ್ಲಲ್ಲಿ ಮಾಂಸದ ಅಡುಗೆ ಮಾಡ್ತಾಯಿದ್ರು. ನಾನು ಕೇಳಿದೆ, ಇದು ಹಿಂಗೆ ನೀನು ಶರ್ಮಾ ಅಂತ ಹೆಸರು ಇಟ್ಕೊಂಡಿದೀಯ, ಮಾಂಸದ ಅಡುಗೆ ಮಾಡ್ತಿದ್ಯಾ ಅಂತ. ಅಯ್ಯೋ, ನಮ್ಮಲ್ಲಿ ನಮಗೆ ತರಕಾರಿಗೂ ಅದಕ್ಕೂ ವ್ಯತ್ಯಾಸನೇ ಇಲ್ಲ ಅಂತ. ಭಾಳ ಜನಗಳಿಗೆ ಗೊತ್ತಿಲ್ಲ, ನಾರ್ತ್ ಈಸ್ಟಲ್ಲಿ, ತ್ರಿಪುರಾದಲ್ಲಿ, ಅಸ್ಸಾಂನಲ್ಲಿ, ಬೆಂಗಾಲ್ನಲ್ಲಿ ಮತ್ತು ನೇಪಾಳಲ್ಲಿ ಎಲ್ಲ ಜಾತಿಯವರು ಮಾಂಸಾಹಾರವನ್ನು ತಗೊಳ್ತಾರೆ. ಯಾಕಂದರೆ ಎಲ್ಲ ಶಾಕ್ತರವರು. ಸೊ ನಾನು ಇದ್ದ ಎಂಟು ಅಥವಾ ನಾಲ್ಕೈದು ದಿನ ಇದ್ದೆ ನಾನು ನೇಪಾಳಲ್ಲಿ. ಅವ್ನು ತುಂಬ ಒಳ್ಳೆ ಗೈಡ್ ಮಾಡ್ದ. ಅವ್ನು ಹೇಳ್ದೆ ನಾನು, ನಮ್ಮಲ್ಲಿ ಪ್ಯೂರ್ ವೆಜಿಟೇರಿಯನ್ ಹೋಟ್ಲಿದೆ ಅಂತ. ಅವನಿಗೆ ನಕ್ಕು ನಕ್ಕು ಸಾಕು, ಹೆಂಗೆ ಸಾಧ್ಯ ಪ್ಯೂರ್ ವೆಜಿಟೇರಿಯನ್ ಹೋಟ್ಲು ಅಂತ ಅವನು ಹೇಳ್ತಾ ಇದ್ದ. ಸೊ ಪ್ರವಾಸ ಹೋದಾಗ ನಾವಿನ್ನೇನು ಕಟ್ಕೊಂಡಿರ್ತೀವಲ್ಲ ನಮ್ಮ ಆಹಾರ ಸಂಸ್ಕೃತಿ ಮೇಲೆ, ಏನೋ ತಪ್ಪು ಕಲ್ಪನೆ, ಪೂರ್ವಗ್ರಹ ಅವೆಲ್ಲ ಛಿದ್ರ ಆಗುತ್ತೆ. ಅದರಿಂದ ಪ್ರವಾಸ ಹೋದಾಗ ನಮ್ಮ ನಮ್ಮ ಗ್ರಹಿಕೆಗಳನ್ನೇ ನಮ್ಮ ಅನುಭವಗಳು ಬದಲಾಯಿಸ್ತಾ ಇರ್ತವೆ. ಈ ಕಾರಣಕ್ಕಾಗಿ ಟೂರಲ್ಲ, ಟ್ರಾವೆಲಿಂಗ್ ಹೆಚ್ಚು ಅನುಭವದಾಯಕ ಅಂತ ನನಗೆ ಯಾವಾಗಲೂ ಅನಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.